ಕಳೆದ ಹನ್ನೊಂದು ವರ್ಷಗಳಲ್ಲಿ ಖಾದಿ ವಲಯದ ವಹಿವಾಟಿನಲ್ಲಿ ಅಸಾಧಾರಣ ಜಿಗಿತ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಹಣಕಾಸು ವರ್ಷದಲ್ಲಿ ಖಾದಿ ದಾಖಲಿಸಿದ ವಹಿವಾಟು ಎಷ್ಟು ಗೊತ್ತಾ? ವಿಕಸಿತ ಭಾರತಕ್ಕೆ ಬಲವಾದ ಅಡಿಪಾಯ ಹಾಕಿದೆ ಖಾದಿ. ಖಾದಿ ಭಾರತೀಯ ವಸ್ತ್ರ ಸಂಸ್ಕೃತಿಯ ಒಂದು ಅವಿಭಾಜ್ಯ ಅಂಗ, ಭಾರತೀಯರ ಸ್ವಾವಲಂಬನೆಯ ಸಂಕೇತ, ರಾಷ್ಟ್ರದ ಶ್ರೀಮಂತ ಜವಳಿ ಸಂಸ್ಕೃತಿಯ ದ್ಯೋತಕ. ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ ಸ್ವದೇಶಿ ಚಳುವಳಿಯ ಪ್ರಮುಖ ಭಾಗವಾಗಿತ್ತು ಖಾದಿ. ಆದರೆ ಬರುಬರುತ್ತಾ ಸರ್ಕಾರದ ಬೆಂಬಲವಿಲ್ಲದ ಖಾದಿ ಉದ್ಯಮ ಸೊರಗಿ ಹೋಗಿತ್ತು. ಯುವಜನತೆಯನ್ನು ಸೆಳೆಯುವಲ್ಲಿ ಖಾದಿ ವಿಫಲಗೊಂಡಿತ್ತು. ಆದರೆ ನರೇಂದ್ರ ಮೋದಿ ಸರ್ಕಾರ ಆಡಳಿತಕ್ಕೆ ಬಂದ ಬಳಿಕ ಚಿತ್ರಣವೇ ಬದಲಾಗಿದ್ದು, ಖಾದಿ ಮತ್ತೆ ತನ್ನ ಹಿಂದಿನ ವೈಭವಕ್ಕೆ ನಿಧಾನವಾಗಿ ಮರಳತೊಡಗಿದೆ. ಕಳೆದ ಹನ್ನೊಂದು ವರ್ಷಗಳಲ್ಲಿ ಖಾದಿ ವಲಯದ ವಹಿವಾಟು ಅಸಾಧಾರಣ ಜಿಗಿತವನ್ನು ಕಂಡಿದ್ದು, ಯುವಕರ, ಯುವತಿಯರ, ಹಿರಿಯರ, ಕಿರಿಯರ ನೆಚ್ಚಿನ ಉಡುಪಾಗಿ ಕಂಗೊಳಿಸುತ್ತಿದೆ, ಜಾಗತಿಕವಾಗಿ ಗುರುತಿಸಿಕೊಳ್ಳುತ್ತಿದೆ. ಎರಡು ಸಾವಿರದ ಹದಿಮೂರಕ್ಕೆ ಹೋಲಿಸಿದರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಹಣಕಾಸು ವರ್ಷದಲ್ಲಿ ಖಾದಿ ಮತ್ತು ಗ್ರಾಮೋದ್ಯೋಗಗಳಲ್ಲಿನ ಉತ್ಪಾದನೆಯು ಸುಮಾರು ನಾಲ್ಕು ಪಟ್ಟು ಹೆಚ್ಚಾಗಿದ್ದು, ಮಾರಾಟವು ಐದು ಪಟ್ಟು ಹೆಚ್ಚಳವನ್ನು ಕಂಡು ಒಂದು ಪಾಯಿಂಟ್ ಏಳು ಲಕ್ಷ ಕೋಟಿ ರೂಪಾಯಿಗಳ ಸಾರ್ವಕಾಲಿಕ ಗರಿಷ್ಠ ಮಟ್ಟಕ್ಕೆ ಏರಿದೆ. ಅಂದರೆ ಶೇಕಡಾ ನಾಲ್ನೂರ ನಲವತ್ತೇಳರಷ್ಟು ಏರಿಕೆಯನ್ನ ದಾಖಲಿಸಿದೆ. ಇದೇ ಅವಧಿಯಲ್ಲಿ ಖಾದಿ ವಲಯವು ಉದ್ಯೋಗ ಸೃಷ್ಟಿಯಲ್ಲಿ ಶೇಕಡಾ ನಲವತ್ತೊಂಬತ್ತು ಪಾಯಿಂಟ್ ಎರಡು ಮೂರರಷ್ಟು ಗಮನಾರ್ಹ ಏರಿಕೆಯನ್ನ ದಾಖಲಿಸಿದೆ. ಈಗ ಖಾದಿ ಮತ್ತು ಗ್ರಾಮೋದ್ಯೋಗ ಆಯೋಗ ದೇಶಾದ್ಯಂತ ಒಂದು ಪಾಯಿಂಟ್ ಒಂಬತ್ತು ನಾಲ್ಕು ಕೋಟಿ ಜನರಿಗೆ ಜೀವನೋಪಾಯವನ್ನು ಒದಗಿಸುತ್ತಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಹಣಕಾಸು ವರ್ಷದಲ್ಲಿ ಆಯೋಗವು ಒಂದು ಪಾಯಿಂಟ್ ಏಳು ಸೊನ್ನೆ ಲಕ್ಷ ಕೋಟಿ ರೂಪಾಯಿಗಳನ್ನು ಮೀರಿದ ಐತಿಹಾಸಿಕ ವಹಿವಾಟನ್ನು ದಾಖಲಿಸಿದೆ. ಭಾರತದ ಸ್ವಾತಂತ್ರ್ಯ ಚಳುವಳಿಯ ದ್ಯೋತಕವಾದ ಸಾಧಾರಣ ಗ್ರಾಮೀಣ ಬಟ್ಟೆ ಎಂದೇ ಪರಿಗಣಿಸಲಾದ ಖಾದಿಯು ಪ್ರಸ್ತುತ ಸರ್ಕಾರದ ಉತ್ತೇಜನ ಮತ್ತು ಪ್ರೋತ್ಸಾಹದಿಂದಾಗಿ ಗಮನಾರ್ಹ ರೂಪಾಂತರಕ್ಕೆ ಒಳಗಾಗುತ್ತಿದೆ. ಪ್ರಧಾನಿ ನರೇಂದ್ರ ಮೋದಿಯವರ ನಾಯಕತ್ವ ಮತ್ತು ಎಂಎಸ್ಎಂಇ ಸಚಿವಾಲಯದ ಮಾರ್ಗದರ್ಶನದಲ್ಲಿ ಖಾದಿ ಮತ್ತು ಗ್ರಾಮೋದ್ಯೋಗ ಆಯೋಗದ ಯೋಜನೆಗಳು ವಿಕಸಿತ ಭಾರತಕ್ಕೆ ಬಲವಾದ ಅಡಿಪಾಯ ಹಾಕಿವೆ. ಈ ಯಶಸ್ಸಿಗೆ ಮಹಾತ್ಮ ಗಾಂಧಿಯವರ ಸ್ಫೂರ್ತಿದಾಯಕ ಪರಂಪರೆ, ಪ್ರಧಾನಿ ಮೋದಿಯವರು ಖಾದಿಯ ಪ್ರಚಾರಕ್ಕೆ ನೀಡುತ್ತಿರುವ ಬೆಂಬಲ ಮತ್ತು ಅವರ ದೂರದೃಷ್ಟಿ, ದೂರದ ಹಳ್ಳಿಗಳಲ್ಲಿ ಕೆಲಸ ಮಾಡುವ ನೇಕಾರರ ದಣಿವರಿಯದ ಪ್ರಯತ್ನಗಳೇ ಕಾರಣ. ಖಾದಿ ಮತ್ತು ಗ್ರಾಮೋದ್ಯೋಗ ಆಯೋಗದ ಈ ಯಶಸ್ಸಿನ ಪಯಣವು ರಾಷ್ಟ್ರೀಯ ಹೆಮ್ಮೆಯ ಸಂಕೇತವಾಗಿ ಖಾದಿಯನ್ನು ಪುನರುಜ್ಜೀವನಗೊಳಿಸಿರುವುದು ಮಾತ್ರವಲ್ಲದೆ ಸ್ವಾವಲಂಬಿ ಮತ್ತು ಅಭಿವೃದ್ಧಿ ಹೊಂದಿದ ಭಾರತದ ದೃಷ್ಟಿಕೋನಕ್ಕೆ ಗಮನಾರ್ಹವಾಗಿ ಕೊಡುಗೆ ನೀಡುತ್ತಿದೆ. ಖಾದಿ ಉದ್ಯಮದ ಈ ಸಾಧನೆಗಳು ನಮ್ಮ ಹಳ್ಳಿಗಳ ಶಕ್ತಿ, ನಮ್ಮ ನೇಕಾರರ ಸಮರ್ಪಣೆ ಮತ್ತು ಪ್ರಧಾನಿ ಮೋದಿಯವರ ದೂರದೃಷ್ಟಿಯ ನಾಯಕತ್ವಕ್ಕೆ ಸಾಕ್ಷಿಯಂತಿವೆ.